ಓಪನ್ ಮಾಡು ನಿನ್ನ ಪೇಪರ. ಈ ಕಡೆಗೆ ತೆಗಿ, ಈ ಕಡೆಗೆ ತೆಗಿ. ಹ್ಞೂ, ಏನದು? ಏನದು? ಯಾಕೆ ಗೀಜಾಕ್ದೆ? ಹೆಂಗೆ ಗೀಜಾಕ್ದೆ? ತಗೋ, ತಗೋ, ಪೆನ್ ತಗೋ.
ಅಪ್ಪ ಬರ್ತಾರೆ.
ಹೆಂಗೆ ಗೀಚಾಕ್ದೆ? ಹಾಂ, ಗೀಚು ಇನ್ನೊಂದ್ಸಲ ನೋಡೋಣ. ಗೀಚು ಹೆಂಗೆ ಅಂತ ನಾನು ನೋಡ್ತೀನಿ. ನಾನು ನಿನ್ನ ಥರ ಚಿಕ್ಕ ಹುಡುಗ ಆಗಿದ್ದಾಗ ಹಂಗೆ ಗೀಚ್ತಾ ಇದ್ದೆ. ಗೀಚು ಇನ್ನೊಂದ್ಸಲ. ಇರು, ಬೇರೆ ಪೇಪರ್ ತೆಗಿತೀನಿ, ಅದ್ರ ಮೇಲೆ ಗೀಚುವಂತೆ. ಗೀಚು ನೋಡೋಣ, ಅದು ಹೆಂಗೆ ಗೀಚ್ತೀಯ? ಗೀಚು, ಏನು ಮಾಡಲ್ಲ, ಗೀಚು. ಹಾಂ, ಗೀಚು. ಇಲ್ಲ, ಹೊಡಿಯಲ್ಲ, ಗೀಚು. ನಾನು ಹೊಡಿಯಲ್ಲ, ಅದು ಹೆಂಗೆ ಗೀಚಿದೆ ನೋಡಬೇಕು. ಗೀಚು ನೋಡೋಣ. ಹ್ಮ್, ಗೀಚು ನೋಡೋಣ.
ಈ ಥರ ಗೇಟ್.
ಹರಿದೋಗ್ಲಿಲ್ಲ ಮತ್ತೆ ಇವಾಗ. ಗೀಚು ಜೋರಾಗಿ. ಅದು ಬುಕ್ ಇರೋದು ಏನಕ್ಕೆ?
ನಾನು ಅದಕ್ಕೆ ಬೈತಾ ಇದ್ದೆ.
ಫ್ರೀ ಬರೆಯೋಕೆ.
ಹ್ಞೂ.
ಫ್ರೀಯಾಗಿ ಬರೆಯೋಕೆ ಏನಾದ್ರು.
ಬರೆಯೋಕ್ಕೆ, ಗೀಚಕ್ಕ ಇರೋದು. ಮತ್ತೆ ಯಾಕೆ ಗೀಚಿದೆ?
ಬೇಡ ಅಂತದ.
ಆಟ ಆಡೋಣ ಅಂತ.
ಬುಕ್ಕಲ್ಲಿ ಆಟ ಆಡ್ತಾರಾ? ಏನು ಬುಕ್ ಹೇಳೋದು?
ಓದೋ ಬುಕ್ಕು.
ಏನು ಬರ್ದಿದ್ಯಾ ಅದರಲ್ಲಿ?
ABCD.
ಹಾಂ, ಅದನ್ನು ಹಂಗೆಲ್ಲ ಮಾಡ್ತಾರಾ? ಮತ್ತೆ ಯಾಕೆ ಮಾಡಿದೆ? ಯಾಕೆ ಮಾಡಿದೆ?
ನಾನು ಏನಾದ್ರು
ಇನ್ನೇನ್ ಮಾಡ್ತಾರೆ?
ಬರ್ಕೋ, ನೀನೇನಾದರೂ ಬರ್ಕೋ. ನಾನು ಬೇಡ ಅಂತ ಹೇಳಿದ್ನಾ? ನೋಡಿಲ್ಲಿ, ಬರ್ಕೊಳ್ಳೋಕ್ಕೋಸ್ಕರ ಇನ್ನೊಂದು ಬುಕ್ ಇಲ್ವ ಇಲ್ಲಿ? ನೋಡು, ನೋಡಿ, ಈ ಬುಕ್ ಐತೆ ನೋಡಿ, ಇಲ್ಲಿ ನಾನು ಬರ್ದಿದ್ದೀನಿ, ಆಯಿತಾ? ಈ ಕಡೆ ಲಾಸ್ಟಲ್ಲಿ ನೀನು ಬರ್ದಿದ್ಯಲ್ಲ, ನೋಡಿಲ್ಲಿ, ಇಲ್ಲೆಲ್ಲ ಬರ್ದಿದ್ಯಾ ತಾನೇ? ಈ ಥರ ಬರ್ಕೋಬೇಕು.
ಏನ್ ಚೆಕ್ ಮಾಡಿದ್ರು?
ಗೀಜಾಕಿದ್ಯಾ ಏನಕ್ಕೆ? ಯಾರು ಹೇಳಿದ್ದೀನಿ ಗೀಜಾಕ್ಬೇಕಂತ?
ಯಾರು?
ಯಾರಾದರೂ ನಿನ್ನ ಫ್ರೆಂಡ್ಸ್ ಹೇಳ್ಕೊಟ್ರಾ ಗೀಜಾಕಂತ? ಮತ್ತು ನೀನೇನು ಗೀಚ್ದೆ? ನೀನು ಮಾಡಿದ ಸರಿನಾ ತಪ್ಪಾ? ಹಾಂ?
ರಿಪೋರ್ಟ್ ಕೊಟ್ರಾ?
ಯಾಕೆ ತಪ್ಪು ಮಾಡಿದೆ? ಯಾಕೆ ತಪ್ಪು ಮಾಡಿದೆ?
ಏನಂತೆ?
ಯಾಕೆ ತಪ್ಪು ಮಾಡಿದೆ? ಯಾವಾಗಲೂ ತಪ್ಪು ಮಾಡ್ತಾನೆ ಇರ್ತೀಯಾ? ಮತ್ತೆ ತಪ್ಪನ್ನು ಸರಿ ಮಾಡ್ಕೊಂತೀಯಾ? ಯಾವಾಗ? ಯಾವಾಗ? ಆ?
ಆಮೇಲಿಂದ.
ಆಮೇಲಿಂದ ಅಂದರೆ ನೀನು ಯಾವಾಗಲೂ ತಪ್ಪು ಮಾಡ್ತೀಯಾ? ತಪ್ಪು ಮಾಡಿದಾಗೆಲ್ಲ ಇದನ್ನೇ ಹೇಳ್ತೀಯಾ?
ಅವ್ರನ್ನ ಕೇಳಿದ್ರೆ ಹೇಳ್ತಾರೆ.
ಹಾಂ, ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ಯಾ. ಇದು LKG book ತಾನೇ? ಹ್ಞೂ, ಜೀವಿತ LKG ಇದು. LKGಲಿ ಬರ್ದಿರೋ ಬುಕ್ಕನ್ನು UKGಲಿ ಎಲ್ಲ ಗೀಚಾಕ್ತಾ ಇದೆಯಾ?
ಉಪ್ಪು ಖಾರ ಕಮ್ಮಿ ಇನ್ನೇನು BP ಮಾತ್ರೆ ಕೊಡ್ತಾರೆ.
ಹಾಂ. ಇನ್ನೂ ಏನೇನು ಛತ್ರಿ ಕೆಲಸ ಮಾಡ್ತೀಯಾ ನೀನು?
ಏನು ಇಲ್ಲ.
ಚೆನ್ನಾಗಿ ಓದ್ತೀಯಾ? ದೊಡ್ಡ ಓದಿದ ಮೇಲೆ ನೀನು ದೊಡ್ಡೋಳು ಆಗ್ತೀಯಲ್ವಾ? ಚೆನ್ನಾಗಿ ಓದಿ ಏನಾಗ್ತೀಯಾ?
ಏನೂ ಆಗಲ್ಲ.
ಮತ್ತೇನಕ್ಕೆ ಓದ್ತೀಯಾ?
ಉಪ್ಪು ಖಾರ ಕಮ್ಮಿ ಮಾಡ್ಕೊಂಡು.
ನಾನು ಏನು ಆಗಲ್ಲ.
ಮತ್ತೇನು?
ಬರೀ ಬರೆಯೋಣ ಆಗ್ತೀನಿ.
ಹಾಂ.
ಬರೀ ಬರೆಯೋನ್ ಆಗ್ತೀನಿ.
ಸುಮ್ಮನೆ ಬರೆಯೋದಷ್ಟೇ?
ಹಾ.
ಹೌದಾ?
ನಾನು ಏನು ಆಗಲ್ಲ, ಬರೀ ಬರೆಯೋನಷ್ಟೇ ಆಗ್ತೀನಿ.
ಬರೆಯೋನು ಅಂದರೆ ಕ್ಲರ್ಕಾ? ಕ್ಲರ್ಕ್ ಆಗ್ತೀಯಾ?
ಹ್ಮ್. ಹ್ಮ್.
ಹೌದಾ?
ಹ್ಮ್.
ಜಾಸ್ತಿ ಓದಲ್ಲ ಹಂಗಾರೆ. ಎಷ್ಟು ಓದ್ತೀಯಾ?
ಸ್ವಲ್ಪನೇ.
ಸ್ವಲ್ಪ ಅಂದರೆ ನಿದ್ದೆ ಬರತಕ್ಕ ಓದ್ತೀಯಾ?
ಹ್ಮ್.
ನಿದ್ದೆ ಜಾಸ್ತಿ ಓದು, ಚೆನ್ನಾಗಿರುತ್ತೆ.
ಮತ್ತೆ ತೀರಾ ಸುಂಕನೂ ಮಾಡಬಾರ್ದು, ತೀರಾ ಉಂಟ ಜಾಸ್ತಿನೂ ತಿನ್ಬಾರ್ದು, ಮೀಡಿಯಮ್ ಆಗಿ ತಿನ್ಬೇಕು.
ಇಲ್ಲ, ನಾನು ಜಾಸ್ತಿ ಓದಲ್ಲ.
ನೀನು ಲಾಯರು, ಡಾಕ್ಟ್ರು, ಇಂಜಿನಿಯರು, ಟೀಚರು ಈ ಥರ ಏನೂ ಓದಲ್ವಾ?
ಮತ್ತೆ ಶುಗರ್ ಇರೋದಕ್ಕೆ ಒಂದು ಮೀಡಿಯಮ್ ಆಗಿ ತಿನ್ಬೇಕು.
ಆ ಥರ ಏನೂ ಆಗಲ್ವಾ?
ಹಂಗೇನು ಅಂತ ಇಂಥ ತಿನ್ನಲ್ಲ, ನಾರ್ಮಲ್ ಐತೆ.
ಆಗಬೇಕು, ಚೆನ್ನಾಗಿ ಓದಬೇಕು.
ಇಲ್ಲ. ಹ್ಮ್.
ಹ್ಞೂ, ಸುಮ್ಮನೆ ಹಿಂಗೆ ಗೀಚಾಕೋದೈತಿಯಾ? ಹಿಂಗೆಲ್ಲ ಗೀಚಾಕ್ಬೇಕು ಅಂದ್ರೆ ನೀನು ಸ್ಕೂಲ್ಗೆ ಹೋಗಂಗಿಲ್ಲ ಕಣೋ, ಮನೇಲೇ ಕೂತ್ಕೊಂಡು ಗೀಚಾಕ್ಬೋದು. ದರ್ಶಕ್ ಕೊಟ್ಟರೆ ದರ್ಶನ ಗೀಚಾಕ್ಬಿಡ್ತಾನೆ. ಆಯಿತಾ?
ಬರೀ.
ಇನ್ನೊಂದ್ಸಲ ಹಂಗೆಲ್ಲ ಮಾಡಬಾರ್ದು, ಓಕೆನಾ? ನೀನು ಹಂಗೆ ಗೀಚಾಕ್ಬೇಕು ಅಂದರೆ ನನಗೆ ಹೇಳು, ನಾನೇ ಯಾವ್ದಾರ ಬೇರೆ ಬುಕ್ ಕೊಡ್ತೀನಿ, ಅವಾಗ ಗೀಚಾಕು, ಆಯಿತಾ? ಮಕ್ಕಳು ಅಂದಮೇಲೆ ಅವೆಲ್ಲ ಗೀಚಾಕೋದು ತಪ್ಪಲ್ಲ, ಮಕ್ಕಳು ಮಾಡೋ ತರಲೆ ಕೆಲಸ ಅದೇನೆ, ಆಯಿತಾ? ಆಯಿತಾ? ಅರ್ಥ ಆಯ್ತಾ? ತಗೋ ಗೀಚಾಕು, ಗೀಚಾಕು, ಗೀಚು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಹ್ಮ್.
ನನಗೆ ಬೈದ್ನ ಈಗ ನಿನಗೆ.
ಹ್ಮ್.
ಗೀಚಾಕು, ಗೀಚಾಕ್ಲಾ?
ಆಚೆ ಹೋಗೋಣ.
ಹ್ಞೂ, ನೀನು ಅರ್ಧ ಹಾಕಿರೋ ಪೇಪರ್ ನೋಡಿದ್ರೆ ಇದು ಕರ್ನಾಟಕ.
ಊಟದಿಲ್ವಾ ಅಲ್ಲಿ?
ಏನೋ ಒಂದು ಈ ಕಡೆಯಿಂದ ಒಲಿ ಬಿಡು. ಇದು ನಿಂಗೆ ಮಡಚ್ಬಿಟ್ರೆ ಆ ಕಡೆ ಇರೋ ವರ್ಡ್ಸ್ ಕಾಣ್ತವೆ, ಇಲ್ಲಿಂದನೇ ಓದ್ಕೋಬೋದು. WWW. ನಿಧಾನ ನಿಧಾನ, ಅರ್ಧೋಗುತ್ತೆ. ಅವಾಗಲೇ ಪೆನಲ್ಲಿ ಅರ್ಧ ಹಾಕಿದ್ಯಾ, ಅವಾಗ ಕೈಯಲ್ಲಿ ಅರ್ಧ ಹಾಕ್ಬಿಡ್ತೀಯ ಆಮೇಲೆ.
ನೋಡಿ ಇದೆಲ್ಲ.
ಎಲ್ಲಿವರೆಗೂ ಬರ್ದಿದ್ಯಾ?
ಇಲ್ಲಿವರೆಗೂ ಅಷ್ಟೇ ಇದೆ.
ಅದು ಎಲ್ಲಿವರೆಗೂ ಬರ್ದಿದ್ಯಾ?
ನಂಗೆ ಗೊತ್ತಿಲ್ಲ.
ಎಲ್ಲಿವರೆಗೂ ಬರ್ದಿದ್ಯಪ್ಪ ಇವಾಗ?
ಕನ್ನಡ.
ಎಲ್ಲಿವರೆಗೂ ಬರ್ದಿದ್ಯಾ?
ನಂಗೆ ಗೊತ್ತಿಲ್ಲ.
ಏಯ್, ಇವಾಗ ನೀನ್ ತಾನೇ ಹೇಳಿದ್ದು ಅಪ್ಪ ಬರ್ದಿದ್ದೀನಿ ಆಗೋಯ್ತು ಅಂತ ಅಂದಿದ್ದು ನೀನೇ ತಾನೇ?
ಏಯ್, ಅಲ್ಲಿ ಓದು ಹೇಳು
ಹಾಂ, ಎಲ್ಲಿವರೆಗೂ ಬರ್ದಿದ್ಯಾ?
ಅದನ್ನ ಏನಂತ ಬರ್ದಿದೆ ಹೇಳವ.
ಅಂತ ನಾಟಕ ಒದೆ
ಇಲ್ಲಿ ಬಾ.
ಎಲ್ಲಿವರೆಗೂ ಬರ್ದಿದ್ಯಾ?
ಕೊಡಂಗಿಲ್ಲ.
E ಉ ಉ ರು A A I O O ಔ ಮ.
ಎಲ್ಲಿವರೆಗೂ ಬರ್ದಿದ್ಯಾ?
ಆಹಾವರೆಗೂ ಅಷ್ಟೇ.
ಅದನ್ನೇ ತಾನೇ ನಾನು ಕೇಳಿದ್ದು. ಎಲ್ಲಿ ನೀನೇನಂದೆ? ಅಪ್ಪ ಬರ್ದಿದ್ದಾಯ್ತು ಅಂತ ಅಂದೆ.
ಹಾ.
ಅದಕ್ಕೆ ನಾನು ಎಲ್ಲಿವರೆಗೂ ಬರ್ದಿದೀಯಾ ಅಂತಂದೆ.
ಹಾ.
ನೀನು ಅಹಾವರೆಗೂ ಬರ್ದಿದ್ದೀನಿ ಅಂತ ಹೇಳ್ಬೇಕು ತಾನೇ?
ಹಾ.
ಇಲ್ಲಿವರೆಗೂ ಬರ್ದಿದ್ದೀನಿ ಅಲ್ಲ, ನೀನು ಇಲ್ಲಿವರೆಗೂ ಬರ್ದಿದ್ದೀನಿ, ನೀನು ನಾನು ಎಲ್ಲಿವರೆಗೂ ಬರ್ದಿದೀಯ ಅಂತೀನಿ.